ಮರಳಿ ಬರುತ್ತಿದೆ. ಹೊಸ ವರ್ಷ ಹೊಸ ವರ್ಷಕ್ಕೆ ಹೊಸತು ಹೊಸತು ತರುತ್ತಿದೆ. ಇದು ನಮ್ಮ ರೋಟರಿಗೂ ಕೂಡ ಅತ್ಯಂತ ಸೂಕ್ತವಾಗಿರತಕ್ಕಂತಹ ಒಂದು ಕವಿತೆಯು ಹೌದು. ಪ್ರತಿ ವರ್ಷ ನಮ್ಮಲ್ಲಿ ಬದಲಾವಣೆ. ಈ ಬದಲಾವಣೆ ಯಾಕೆ ಅಂತ ಹೇಳಿದ್ರೆ, ಅದೊಂದು ಧನಾತ್ಮಕತೆಗೆ, ಅದೊಂದು ಸಲ್ಲಕ್ಷಣದ ಸ್ವೀಕೃತಿಗೆ, ಅದೊಂದು ಹೊಸತನಕ್ಕೆ, ಅದೊಂದು ಪೂರ್ಣತೆಗೆ, ಹಾಗೆಯೇ ಬದಲಾದ ಕಾಲಸ್ಥಿತಿಗೆ, ಅದರ ಅಗತ್ಯತೆಗೆ ಇವತ್ತು ಬದಲಾವಣೆ. 119 ವರ್ಷ ಆಗಿದೆ. RI president ಇರ್ಬೋದು, ಡಿಸ್ಟ್ರಿಕ್ಟ್ ಗವರ್ನರ್ ಇರ್ಬೋದು, ಅಸಿಸ್ಟೆಂಟ್ ಗವರ್ನರ್ ಇರ್ಬೋದು, ಝೋನಲ್ ಲೆಫ್ಟಿನೆಂಟ್ ಇರ್ಬೋದು, ಪ್ರೆಸಿಡೆಂಟ್, ಸೆಕ್ರೆಟರಿ, ಡೈರೆಕ್ಟರ್ಸ್, ಹಾಗೆ ಎಲ್ಲ ಕ್ಲಬ್ನ ಚೇರ್ಮನ್ಸ್ ಎಲ್ಲರೂ ಕೂಡ ಜುಲೈಯಲ್ಲಿ ಬದಲಾವಣೆ, ಎಲ್ಲರಿಗೂ ಹೊಸ ಅವಕಾಶ, ಅದೇ ರೀತಿ ಅನುಭವ, ಅದರ ಒಟ್ಟಿಗೆ ಬಾಂಧವ್ಯದ ಸಂಪಾದನೆಗೆ ಒಂದು ಅವಕಾಶ, ಅದೇ ರೀತಿ ಹೊಸ ಹೊಸ ತರಬೇತಿ, ಅದೇ ರೀತಿ ಒಂದು ನಾಯಕತ್ವದ ಪ್ರತಿಯೊಂದು ವಿಚಾರದಲ್ಲಿ ಇರತಕ್ಕಂತಹ ನಾಯಕತ್ವದ ಮರ್ಮವನ್ನು ತಿಳಿಯಲು ಇದೊಂದು ಅವಕಾಶ. ನಾನು ಕೂಡ ಹಾಗೆ ರೋಟರಿಗೆ ಸೇರಿ 14 ವರ್ಷ ಆಯಿತು. 14 ವರ್ಷದಲ್ಲಿ 14 ಹುದ್ದೆ, 14 ತರಬೇತಿಯನ್ನು ಕೂಡ ನಾನು ಅಲ್ಲಿ ಒಳಗೊಂಡಿದ್ದೇನೆ. ಇದು ನನಗೆ ಅಧ್ಯಕ್ಷ ಆಗಿರುವಾಗ ಇಲ್ಲಿ ಮಾತಾಡಲಿಕ್ಕೆ ಕಷ್ಟ ಆಗ್ತಿತ್ತು, ಬಹಳ ಕಷ್ಟ ಆಗ್ತಿತ್ತು. ಈಗ ಇಲ್ಲಿವರೆಗೆ ತಲುಪಲಿಕ್ಕೆ ಕಾರಣ ಅದು ಇದ್ದಿದ್ರೆ ರೋಟರಿಯಲ್ಲಿ ನನಗೆ ಒದಗಿರ್ತಕ್ಕಂತಹ ಒಂದು ನಾಯಕತ್ವದ ಅವಕಾಶ ಅಥವಾ ನಾಯಕತ್ವದ ಅದು ತರಬೇತಿ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಬಂಧುಗಳೇ. ಇವತ್ತು ಬದಲಾವಣೆ ಅಂತ ಹೇಳಿದರೆ ನಮ್ಮ ರೋಟರಿ ಪ್ರಾರಂಭ ಆಗಿದ್ದೇ ಗೆಳೆತನ ಬಾಂಧವ್ಯಕ್ಕೆ. ಆನಂತರ 1910ರಲ್ಲಿ ಅವೆನ್ಯೂಸ್ ಆಫ್ ಸರ್ವಿಸ್ ಪ್ರಾರಂಭ ಆಯಿತು. ಆನಂತರ TRF ಪ್ರಾರಂಭ ಆಯಿತು 1917ರಲ್ಲಿ. ಅದೇ ರೀತಿ ನೈತಿಕತೆಗೋಸ್ಕರ ನಾವು 4-ವೇ ಟೆಸ್ಟನ್ನು ಅಳವಡಿಸಿಕೊಂಡೆವು. ಅದೇ ರೀತಿ ನಾವು ಸೇವಾ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಯಾವ ಕ್ಷೇತ್ರಕ್ಕೆ ನಾವು ಒತ್ತು ಕೊಡಬೇಕು ಅನ್ನತಕ್ಕಂತಹ ನಿಟ್ಟಿನಲ್ಲಿ ಫೋಕಸ್ ಏರಿಯಾಗಳು ಸ್ಟಾರ್ಟ್ ಆಯಿತು. ಚಿಕ್ಕ ಮಕ್ಕಳಿಗೆ ಇಂಟ್ರಾಕ್ಟ್, ರೋಟ್ರಾಕ್ಟ್, RCC, ಅದೇ ರೀತಿ ಮಹಿಳಾ ಸೇರ್ಪಡೆ, 80ನೇ ದಶಕಕ್ಕೆ ಮೊದಲು ಮಹಿಳೆಯರ ಸೇರ್ಪಡೆ ಅಂತ ಹೇಳಿದ್ರೆ ಅದೊಂದು ಹಾಸ್ಯಾಸ್ಪದ. ಆದರೆ ಇವತ್ತು ಬೇಕೇ ಬೇಕು ಆ ಮಹಿಳೆಯರ. ಇವತ್ತು ಪಲ್ಸ್ ಪೋಲಿಯೋ ಕಾರ್ಯಕ್ರಮ, ಅದೇ ರೀತಿ ಡೈವರ್ಸಿಟಿ, ಈಕ್ವಿಟಿ, ಇನ್ಕ್ಲೂಷನ್, ಇದು 2020ರ ಸೇರ್ಪಡೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಮಹಿಳೆಯರು ಬಂದರೂ ಕೂಡ ಮಹಿಳೆಯರಿಗೆ ಅವಕಾಶ ಕಡಿಮೆ ಇತ್ತು, ಅಥವಾ ಆ ತೃತೀಯ ಲಿಂಗಿಗಳಿಗೂ ಕೂಡ ಇಲ್ಲಿ ಅವಕಾಶ ಇಲ್ಲ. ಅವರೆಲ್ಲರೂ ಬರಬೇಕು ಅನ್ನತಕ್ಕಂತಹ ನಿಟ್ಟಿನಲ್ಲಿ ಡೈವರ್ಸಿಟಿ, ಈಕ್ವಿಟಿ, ಇನ್ಕ್ಲೂಷನ್ ಇವತ್ತು ಆಗಿದೆ. ಪ್ರತಿ ವರ್ಷ ಘೋಷವಾಕ್ಯ ಅಂದ್ರೆ ನಮ್ಮ ಥೀಮ್ ಕೂಡ ಬದಲಾವಣೆ. ಈಗಾಗಲೇ ಈ ವರ್ಷಕ್ಕೆ ಕೊನೆಯದು. ಯಾಕೆಂತ ಹೇಳಿದ್ರೆ ಈ ಥೀಮಲ್ಲಿ ಹೆಚ್ಚೇನು ಆಗುದಿಲ್ಲ ಹೇಳ್ತಕ್ಕಂತಹ ಒಂದು ವಿಚಾರ ಇದೆ. ಆದ್ರಿಂದ ಅದು ಒಂದು ಬದಲಾವಣೆ, ಮುಂದೆ ಥೀಮ್ ಇರುವುದಿಲ್ಲ. ಈ ರೀತಿಯಾಗಿ ನಾವು ಹೋಗ್ತಾ ಇದ್ದೇವೆ. ನಮ್ಮ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ RIP Stefani Orchik ಇವತ್ತು the magic of Rotary ಅನ್ನತಕ್ಕಂತಹ ಒಂದು ಘೋಷವಾಕ್ಯವನ್ನ ನಮಗೆ ಕೊಟ್ಟಿದ್ದಾರೆ. ಅಂದ್ರೆ ರೋಟರಿಯ ಚಮತ್ಕಾರ, ರೋಟರಿಯ ಸಂಮೋಹನತೆ, ರೋಟರಿಯ ಮಾಯೆ ಇದು ಹೇಗೆ ಅಂತ. ಅದೇ ರೀತಿ ಅವರ ಈ ವರ್ಷದ ಆಶಯ ಏನು ಅಂತ ಹೇಳಿದ್ರೆ, ಅಪೇಕ್ಷಿತರಿಗೆ ಬದುಕನ್ನ ಕಲ್ಪಿಸಲು ರೋಟರಿಯನ್ನ ಬಲಗೊಳಿಸಬೇಕು. ಅಂದ್ರೆ ಸದಸ್ಯತನ, ನಮ್ಗೆ TRF, ಅದೇ ರೀತಿ ನಮ್ಮ ಪಬ್ಲಿಕ್ ಇಮೇಜ್ ಮುಖಾಂತರ ನಾವು ರೋಟರಿಯನ್ನು ಬಲಗೊಳಿಸಬೇಕು ಅನ್ನತಕ್ಕಂತಹ ಮಾತನ್ನ ಹೇಳಿದ್ದಾರೆ. ಅದೇ ರೀತಿ ಈ ಒಂದು ಮ್ಯಾಜಿಕ್ ಆಫ್ ರೋಟರಿ ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಸ್ಟಿಫಾನಿ ಓರ್ಚಿಕ್ ಅವರು RIPE ಆಗಿರುವಾಗ ಡೊಮಿನಿಕ್ ರಿಪಬ್ಲಿಕ್ ಅಂತಕ್ಕಂತಹ ಒಂದು ದೇಶಕ್ಕೆ ಹೋಗಿ ಬಹಳ ದೊಡ್ಡ ಒಂದು ಸಿಟಿಗೆ ಕ್ಲೀನ್ ವಾಟರ್ ಪ್ಯೂರಿಫೈಯರ್ ಅನ್ನ ಅವರು ಉದ್ಘಾಟನೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಒಂದು ಕಡೆಯಿಂದ ಕ್ಲೀನ್ ವಾಟರ್ ಬರ್ತಿತ್ತು, ಇನ್ನೊಂದು ಕಡೆ ಒಂದು ಕಡೆಯಿಂದ ಮಡ್ ವಾಟರ್ ಬರ್ತಿತ್ತು, ಇನ್ನೊಂದು ಕಡೆಯಿಂದ ಕ್ಲೀನ್ ವಾಟರ್ ಹೋಗ್ತಿತ್ತು. ಟ್ರಾನ್ಸ್ಪರೆಂಟ್ ಪೈಪಲ್ಲಿ ಸ್ವಿಚ್ ಆನ್ ಮಾಡುವಾಗ ಕ್ಲೀನ್ ವಾಟರ್ ಬರ್ತಿತ್ತು, ಆಫ್ ಮಾಡುವಾಗ ಹೋಗ್ತಿತ್ತು. ಆಗ ಒಬ್ಬ ಹುಡುಗ ಅವರ ಬಟ್ಟೆಯನ್ನ, ಅವರ ಕೈಯನ್ನ ಹಿಡ್ಕೊಂಡು show me the magic again ಅನ್ನತಕ್ಕಂತಹ ಮಾತನ್ನ ಹೇಳಿದ. ಇದು ಅವರ ಮನಸ್ಸಿಗೆ ನಾಟಿತು. ಯಾಕೆಂತ ಹೇಳಿದ್ರೆ ಆ ಊರಲ್ಲಿ ಆ ಮಡ್ ವಾಟರ್ ಕುಡ್ದೇ ಗೊತ್ತು, ಈ ಹುಡುಗರಿಗೆಲ್ಲ ಗೊತ್ತಿಲ್ಲ. ಆದ್ರಿಂದ ಅದನ್ನು ನೋಡುವಾಗ ಅವರಿಗೆ ಅಷ್ಟು ಖುಷಿ ಆ ಮಕ್ಕಳಿಗೆ. ಇದು ಅವರ ಮನಸ್ಸಿನಲ್ಲಿ ಒಂದು ಸಂಚಲನತೆಯನ್ನ ಇದು ಮೂಡಿಸಿತು. ಈ ಸಂಚಲನತೆಗೆ ನಾನು ಇನ್ನೊಂದು ವಿಚಾರ ಹೇಳ್ತೇನೆ. ಕಳೆದ ದಶಕದಲ್ಲಿ ಆಗಿರತಕ್ಕಂತಹ ಇದು ಸತ್ಯಕತೆ. ಥೈಲ್ಯಾಂಡ್ನಲ್ಲಿ ಬಿಚ್ಚಾಯ್ ರಟ್ಟಾಕುಲ್ ಅನ್ನತಕ್ಕಂತಹ ರೋಟರಿ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ 2002 ಮತ್ತು 3ಯಲ್ಲಿ ಅವರು ಆಗಿದ್ದರು. ಅವರು ಚಿಕ್ಕದಿರುವಾಗ ಬ್ಯಾಂಕಾಕ್ನಲ್ಲಿ, ಥಾಯ್ಲೆಂಡ್ ಇದರ ಹೊರವಲಯದಲ್ಲಿ ಮನೆ, ತಂದೆ ರೊಟೇರಿಯನ್. 1950ರ ದಶಕ. ಆಗ ಆ ರೋಟರಿ ಕ್ಲಬ್ಗೆ ಒಂದು ಅನಾಥಾಶ್ರಮವನ್ನ ಅವರು ಸ್ಪಾನ್ಸರ್ ಮಾಡಿಸ್ತಿದ್ರು, ಅವರು ನಡೆಸ್ತಿದ್ರು. ಆ ನಡೆಸ್ತಕ್ಕಂತಹ ಸಂದರ್ಭದಲ್ಲಿ ಆ ಪ್ರತಿದಿನ ಒಂದೊಂದು ರೊಟೇರಿಯನ್ ಮತ್ತು ಅವರ ಫ್ಯಾಮಿಲಿಯವರು ಆ ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿರ್ತಕ್ಕಂತಹ ಆ ವ್ಯಕ್ತಿಗಳ ಒಟ್ಟಿಗೆ, ಹೆಚ್ಚಾಗಿ ಮಕ್ಕಳು ಅನಾಥರಿದ್ದದ್ದು, ಅವರನ್ನ ಅವರು ಒಂದು ಸುತ್ತು ಕರ್ಕೊಂಡು ಬಂದು ಅವರ ಒಟ್ಟಿಗೆ ಸಾಯಂಕಾಲದ ಕಾಫಿ ತಿಂಡಿ ಕುಡಿಬೇಕು ಅನ್ನತಕ್ಕಂತಹ ಒಂದು ಪರಿಪಾಠ. ಕೊನೆಗೆ ಈ ಬಿಚ್ಚೈ ರಟ್ಟಾಕುಲ್ ಇವರ ತಂದೆಯ ಸರದಿ ಬಂದಾಗ ಅವತ್ತು ಮಗ ಬರೋದಿಲ್ಲ ಅಂತ ಹೇಳಿದ. ಬಹಳ ಒತ್ತಾಯ ಮಾಡಿದ್ರು, ಕೇಳಲಿಲ್ಲ. ಕಡೆಗೆ ಆತ್ಮೀಯರಿಗೆ ರೊಟೇರಿಯನ್ಸ್ಗೆ ಫೋನ್ ಮಾಡಿದ್ರೆ ಅವರು ಬಂದು ಒತ್ತಾಯ ಮಾಡಿ ಅವನನ್ನ ಕರ್ಕೊಂಡು ಹೋದ್ರು. ಅವನು ಹೋದ ಕೊನೆಗೆ. ಹಾಗೆ ಹೋದಾಗ ಅಲ್ಲಿ ಅವರೊಟ್ಟಿಗೆ ಎಲ್ಲ ಸುತ್ತಾಡಿದ್ರು. ಸಮುದ್ರ ಬದಿಯಲ್ಲಿ ಸುತ್ತಾಡುವಾಗ ಒಬ್ಬ 6 ವರ್ಷದ ಹುಡುಗ ಇವರ ಕೈಯನ್ನ ಗಟ್ಟಿ ಹಿಡ್ಕೊಂಡಾಗ ಇವರಿಗೂ ಖುಷಿ ಆಯ್ತು. ಅವನ ಕೈಯನ್ನ ಗಟ್ಟಿ ಹಿಡ್ಕೊಂಡು ಇವರು ಆ ಸಮುದ್ರ ಬದಿಯಲ್ಲಿ ವಾಕ್ ಮಾಡ್ತಾ ಹೋದ್ರು. ವಾಕ್ ಮಾಡ್ತಾ ಹೋಗಿ ಕೊನೆಗೆ ಇವರಿಗೆ ಖುಷಿ ಆಯ್ತು. ಅಲ್ಲಿ ಎಲ್ಲ ಯಾರ ಹತ್ರ ಇಸ್ಕೊಂಡು ಒಂದು ಚಾಕ್ಲೇಟ್ ಅನ್ನು ಕೂಡ ಅವನಿಗೆ ಕೊಟ್ರು. ಆಗ ಅವನು, ಆ ಹುಡುಗ, thank you dad ಅನ್ನತಕ್ಕಂತಹ ಮಾತನ್ನು ಹೇಳಿದ. ಆಗ thank you dad ನೀ ಯಾಕಪ್ಪ ಹೇಳ್ತೀವಿ ಹೇಳಿದ್ರೆ, ಕಳೆದ ವರ್ಷ ಯಾರ ಅಲ್ಲಿ ಇರತಕ್ಕಂತಹ ಪಾಸ್ಟರ್ನವರು ಹೇಳಿದ್ರು, ಕಳೆದ ವರ್ಷ ಅಮ್ಮ ಅವನಿಗೆ ಮೊದಲೇ ಇರಲಿಲ್ಲ, ಕಳೆದ ವರ್ಷ ಅಪ್ಪ ತೀರಿ ಹೋಗಿದ್ರು, ಹಾಗೆ ಡ್ಯಾಡ್ ಏನೋ ಹೇಳಿದ ಅಂತ. ಅದಕ್ಕೆ ನನ್ನ ಡ್ಯಾಡ್ ಕೂಡ ಹೀಗೆ ಕೈ ಹಿಡ್ಕೊಂಡು ಹೋಗ್ತಾ ಇದ್ರು ಅನ್ನತಕ್ಕಂತಹ ಮಾತನ್ನು ಅವನು ಅಲ್ಲಿ ಹೇಳ್ತಾನೆ. ಅಂದ್ರೆ ಅವನಿಗೆ ಆ ಒಂದು ರಕ್ಷಣೆಯ ಒಂದು ಅನುಭವ ಆ ಕ್ಷಣಕ್ಕೆ ಬಂದದ್ರಿಂದ ಆಗ ಇವನಿಗೆ ಒಂದು ಮಿಂಚಿನ ಸಂಚಾರ ಆಯ್ತು. ಇದೇ ಆ ಮ್ಯಾಜಿಕ್, ನಮ್ಮ ಅರ್ಚಿಕ್ ಹೇಳ್ತಕ್ಕಂತಹ ಮ್ಯಾಜಿಕ್, ಒಂದು ಒಬ್ಬ ಮನುಷ್ಯನ ಬದಲಾವಣೆಗೆ ಕಾರಣತಕ್ಕಂತಹ ಆಗತಕ್ಕಂತಹ ಮ್ಯಾಜಿಕ್ ಆಗಬೇಕು ರೋಟರಿಯಿಂದ ಹೇಳ್ತಕ್ಕಂತಹ ಮಾತನ್ನು ಹೇಳ್ತಾರೆ. ಕೊನೆಗೆ ಅವನು ರೋಟ್ರಾಕ್ಟ್ ಆಗಿ ಸೇರಿದ, ಕೊನೆಗೆ ರೊಟೇರಿಯನ್ ಆದ, ದುಂಬು ಈ ಕ್ಲಬ್ ಅಲ್ಲಿನ ಚಾರ್ಟರ್ ಸದಸ್ಯನಾದ. ಅನಂತರ ಅವನು 2002-3ರಲ್ಲಿ RI president ಆದ. ಕೊನೆಗೆ ಅಲ್ಲಿನ ಸಹಕಾರದ ಒಂದು ಸ್ಪೀಕರ್ ಕೂಡ ಆದ, ಅರ್ಥ ಸಚಿವ ಆದ, ಉಪ ಪ್ರಧಾನಿ ಆದ. ಇದಕ್ಕೆಲ್ಲ ಕಾರಣ ಅಂತ ಏನು ಅಂತ ಹೇಳಿದ್ರೆ ಅವನಲ್ಲಿ ಇರತಕ್ಕಂತಹ ಒಂದು ಸಾಮಾಜಿಕವಾದ ಕಳಕಳಿ, ಇದು ಅವನ ಅತ್ಯುನ್ನತ ಸ್ಥಾನಕ್ಕೆ ಇವತ್ತು ಏರಿಸಿತು. ಇದು ಆ ವ್ಯಕ್ತಿ ಹೊಂದಿರತಕ್ಕಂತಹ ಮ್ಯಾಜಿಕ್ ಹೇಳ್ಬೋದು. ಹಾಗೆಯೇ ಇವತ್ತು ಅವರ ಸ್ಟಿಫಾನಿ ಆರ್ಚಿಕ್ ಅವರ ಆಶಯ, ಅದಕ್ಕೆ ಪೂರಕವಾಗಿ ಇವತ್ತು 9 ಜಿಲ್ಲಾ ಕಾರ್ಯಕ್ರಮವನ್ನ ನಮ್ಮ ಅಸಿಸ್ಟೆಂಟ್ ಗವರ್ನರ್ ಈಗಾಗಲೇ ಹೇಳಿದ್ದಾರೆ. ಅಧ್ಯಕ್ಷರಿಗೆ ಏನು ಕೆಲಸ ಅಂತ ಹೇಳಿದ್ರೆ, ಅಧ್ಯಕ್ಷರಿಗೆ ಸಹಾಯ ಮಾಡುವವರು ಇರ್ಬೋದು. ಆ 9 ಜಿಲ್ಲಾ ಕಾರ್ಯಕ್ರಮಗಳನ್ನ ನೀವು ನಡೆಸಿಕೊಂಡು ಅದನ್ನ 5 ಫೋಕಸ್ ಏರಿಯಾ ಮತ್ತೆ ಅಲ್ಲ 7 ಫೋಕಸ್ ಏರಿಯಾ ಮತ್ತೆ 5 ಎವಿನ್ಯೂಸ್ ಆಫ್ ಸರ್ವಿಸ್ಗೆ ಜೋಡಣೆ ಮಾಡತಕ್ಕಂತಹ ಕೆಲಸವನ್ನ ನೀವು ಮಾಡಬೇಕು. ಅದನ್ನ ಅಪ್ಲೋಡ್ ಕೂಡ ಮಾಡಬೇಕು. ದಿಲಾನ್ ಚಂಗಪ್ಪ ಇದ್ದಾರೆ ಅಪ್ಲೋಡ್ ಮಾಡಲಿಕ್ಕೆ, ಡೀನಾ ಮೇಡಮ್ ಇದ್ದಾರೆ. ನೀವು ಖಂಡಿತವಾಗಿಯೂ ನೀವು ಒಳ್ಳೆಯ ಅಧ್ಯಕ್ಷರಾಗಬೇಕು. ಈ ಮುಖಾಂತರಕ್ಕೆ ನಿಮ್ಮ ಕೆಲಸವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳುತ್ತಾ, ನಮ್ಮ ರೋಟರಿ ಸಂಸ್ಥೆ ಇವತ್ತು ಸೇವಾ ಸಂಸ್ಥೆ ಮಾತ್ರ ಅಲ್ಲ, ಸೇವೆಯಿಂದ ಸಾರ್ಥಕತೆ ಅಂತ ನಂಬಿರತಕ್ಕಂತಹ ಸದಸ್ಯತನದ ಸಂಸ್ಥೆ. ಯಾಕೆಂತ ಹೇಳಿದ್ರೆ ಹೆಚ್ಚಿನವರು ಸೇವಾ ಸಂಸ್ಥೆ ಅಂತ ಹೇಳುದು, ಸೇವಾ ಸಂಸ್ಥೆ ಅಲ್ಲ, ಸೇವೆಯನ್ನ ನಂಬಿರತಕ್ಕಂತಹ ಸದಸ್ಯತನದ ಇವತ್ತು ಸಂಸ್ಥೆ. ಅದರಿಂದ ರೋಟರಿಯ ಮೂಲ ಕಚ್ಚಾ ವಸ್ತು ಅದು ಸದಸ್ಯತನ, ರಾ ಮೆಟೀರಿಯಲ್ ಸದಸ್ಯತನ, ತಯಾರಿಕೆ ಎಂಡ್ ಪ್ರಾಡಕ್ಟ್ ಏನಂತ ಹೇಳಿದ್ರೆ ಅದು ನಮ್ಮ ಸೇವೆ. ಆದ್ರಿಂದ ಸದಸ್ಯರನ್ನ ತೃಪ್ತಿಪಡಿಸುವುದು ಅಧ್ಯಕ್ಷರು ಕಾರ್ಯದರ್ಶಿಗಳ ಒಂದು ವ್ಯವಹಾರ, ಒಂದು ವ್ಯಾಪಾರ ಕೂಡ. ನಮ್ಮ ಜೀವಾಳ ಆ ಸದಸ್ಯರನ್ನ ಉಳಿಸಿ ಬೆಳೆಸಿ ಶಕ್ತಿಯುತಗೊಳಿಸತಕ್ಕಂತಹ ಕೆಲಸವನ್ನ ಇವತ್ತು ಕ್ಲಬ್ಬಿನ ಒಂದು ಅಧಿಕಾರ ಹೊತ್ತವರು ಮಾಡಬೇಕಾಗಿದೆ. ಹಾಗೆ ಯಾವ ರೀತಿ 5 ಬೆರಳುಗಳು, ಪ್ರತಿಯೊಂದು ಬೆರಳುಗಳು ಕೂಡ ಪ್ರಾಮುಖ್ಯ. ಒಂದು ಬೆರಳು ಇಲ್ಲದಿದ್ರೆ ಏನೋ ಒಂದು ಕಡಿಮೆ ಆಗ್ತದೆ. ಆದ್ರಿಂದ ನಮ್ಮ ಸದಸ್ಯರಲ್ಲಿ ಕೂಡ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಬುದ್ಧಿಯ ಸ್ಮರಣೆಯ ಸದಸ್ಯರು ಇರ್ಬೋದು, ಎಲ್ಲರನ್ನು ಹೊಂದಿಸಿಕೊಂಡು ಹೋಗತಕ್ಕಂತಹ ಜವಾಬ್ದಾರಿ ಇವತ್ತು ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ ಇದೆ. ಅಧ್ಯಕ್ಷರೇ, ನಿಮ್ಮಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ, ಧೈರ್ಯ ಇರಿಸಿ ಇವತ್ತು ನೀವು ಕ್ಲಬ್ಬಿನ ಸದಸ್ಯರಿಂದ ಅನುಸೂಚಿಸಲ್ಪಟ್ಟಿದ್ದೀರಿ. ಇದರ ಜವಾಬ್ದಾರಿ ನಿಮಗೆ ಬೇಕು. ನೀವು ಯಶಸ್ಸನ್ನ ಕಾಣಬೇಕು. ನೀವು ಯಶಸ್ಸನ್ನ ಕಾಣಬೇಕಾದ್ರೆ 3 ಪ್ರೀತಿಗಳ ಅಪೇಕ್ಷೆಯನ್ನ ನಿಮ್ಮಲ್ಲಿ ನಾನು ಕಾಣ್ತೇನೆ. ಯಾಕೆ ಅಂತ ಹೇಳಿದ್ರೆ, 3 ಪ್ರೀತಿಗಳು ಏನು ಅಂತ ಹೇಳಿದ್ರೆ, ಮೊದಲನೆಯದಾಗಿ ನಿಮ್ಮ ಈ ಹುದ್ದೆ, ಹುದ್ದೆ ಅಲ್ಲ, ಇದೊಂದು ಅವಕಾಶ. ಈ ಅವಕಾಶದ ಮೇಲೆ ನಿಮ್ಗೆ ಪ್ರೀತಿ ಬೇಕಾಗಿದೆ. ಅನಂತರ ನೀವು ಮಾಡ್ತಕ್ಕಂತಹ ಕೆಲಸ ಏನು ಸೇವಾ ಕಾರ್ಯ ಇದೆ ಅಥವಾ ಒಂದು ಕ್ಲಬ್ಬಿನ ಅನುಕೂಲತೆಗೆ, ಕ್ಲಬ್ಬಿನ ಅಭಿವೃದ್ಧಿಗೆ ಏನೆಲ್ಲ ಕೆಲಸ ಮಾಡಬೇಕಾಗಿದೆ, ಅದರ ಬಗ್ಗೆ ಪ್ರೀತಿ ಬೇಕಾಗಿದೆ, ನಿಮ್ಮ ವೃತ್ತಿ. ಅನಂತರ ನಿಮಗೆ ಬೇಕಾದ್ದು ಸದಸ್ಯರಲ್ಲಿ ಪ್ರೀತಿ. ಯಾಕೆ ಅಂತ ಹೇಳಿದ್ರೆ, ನಾ ಈಗಾಗಲೇ ಹೇಳಿದ್ರೆ, ಸದಸ್ಯರಲ್ಲಿ ಪ್ರೀತಿ ಇದ್ರೆ ಮಾತ್ರ ನೀವು ಯಶಸ್ಸನ್ನ ಕಾಣ್ಬೋದು, ಇಲ್ಲದ್ರೆ ನೀವು ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ನಾಯಕತ್ವ ಅನ್ನತಕ್ಕಂಥದ್ದು ಅದು ಯೋಗ್ಯತೆ ಅಲ್ಲ, ಹುದ್ದೆ ಅಲ್ಲ, ಅಧಿಕಾರ ಅಲ್ಲ, ಅದೊಂದು ಅನುಭವ, ಅದೊಂದು ಅವಕಾಶ.
ಅದೊಂದು ನಿಮ್ಮ ಪ್ರೀತಿ ಬಾಂಧವ್ಯದ ಸಂಪಾದನೆಗೆ ಇರತಕ್ಕಂತಹ ಒಂದು ದಾರಿ ಅಂತ ಹೇಳ್ಬೋದು. ಆದ್ರಿಂದ ನೀವು ಮುಖಾಮುಖಿ ಮಾತುಕತೆ ಸದಸ್ಯರೊಂದಿಗೆ ನಡೆಸಿ, ನೀವು ಬರೀ ಕಾಂಟ್ಯಾಕ್ಟ್ ಆಗುವುದಲ್ಲ, ನೀವು ಕನೆಕ್ಟ್ ಆಗಿರಬೇಕು ಸದಸ್ಯರ ಹತ್ರ. ಯಾಕೆಂತ ಹೇಳಿದ್ರೆ ಬರೇ ನಿಮ್ಮ ಮೆಸೇಜ್ ನಡೆಯುವುದಿಲ್ಲ, ನೀವು ಫೋನ್ ಕಾಲ್ ಮಾಡಬೇಕು, ಆಗದಿದ್ರೆ ಮನೆಗೆ ಹೋಗಿ ಮಾತಾಡಬೇಕು, ಕನೆಕ್ಟ್ ಆಗಿರಬೇಕು. ಈ ಕನೆಕ್ಟ್ ಆಗಿರೋದಕ್ಕೆ IIT ಖರಗ್ಪುರ್ನಲ್ಲಿ ಒಬ್ಬ ವಿದ್ಯಾರ್ಥಿ ತ್ರಿವೇಂದ್ರಂನವ ರಾಜೇಂದ್ರನ್ ಅಂತ ಹೇಳಿ, ಅಲ್ಲಿ ಇವರ ಬಹಳ ಆಪ್ತ ಪ್ರೊಫೆಸರ್ ಡಾಕ್ಟರ್ ಸುಬ್ರಹ್ಮಣ್ಯಂ ಹೇಳಿ, ಇವರು ಎರಡನೇ ವರ್ಷ ಕಲಿಯುವಾಗ ಅವರು ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆಗ್ತಕ್ಕಂತಹ ಸಂದರ್ಭದಲ್ಲಿ ಫೇರ್ವೆಲ್ ಫಂಕ್ಷನ್ ಅಲ್ಲಿ ಅವರ ಕಾಂಟ್ಯಾಕ್ಟ್ ಮತ್ತು ಕನೆಕ್ಟ್ ಯಾಕೆ ಬೇಕು, ಅದು ಮನುಷ್ಯನ ಯಾವ ರೀತಿ ಉನ್ನತಿಗೆ ಸಾಧನ ಅನ್ನತಕ್ಕಂತಹ ಮಾತನ್ನ ಹೇಳ್ತಾರೆ. ಆದ್ರೆ ಅಷ್ಟು ಮಾತ್ರ ಕೇಳಿಸಿದ್ದಾರೆ, ಮತ್ತೆ ಏನು ಕೇಳಿಸ್ಲಿಲ್ಲ. ಕೊನೆಗೆ ಇವರು ಅಮೆರಿಕಕ್ಕೆ ಹೋಗ್ತಾರೆ. ಅಲ್ಲಿ ಒಳ್ಳೆ ಕೆಲಸ ಸಿಗ್ತದೆ, ಗಂಡ ಹೆಂಡತಿ ಮದುವೆ ಆಗ್ತದೆ. ಅಮೆರಿಕದಕ್ಕೆ ಹೋದ ಮೇಲೆ ತ್ರಿವೇಂದ್ರಂನಲ್ಲಿ ತಾಯಿ ಸತ್ತ ಮೇಲೆ ಊರಿಗೆ ಬರ್ಬೇಕಾಗ್ತದೆ. ಊರಲ್ಲಿ ಅವ್ರಿಗೆ ಒಳ್ಳೆ ಕೆಲಸಕ್ಕೆ ಸೇರ್ತಾರೆ. ಸೇರುವಾಗ ಅಲ್ಲಿ ತಂದೆ ಪ್ರಾಯಸ್ಥರಾಗಿರ್ತಾರೆ. ಅಲ್ಲಿ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಯಾಕೆಂತ ಹೇಳಿದ್ರೆ ತಂದೆ ಪ್ರಾಯದವರು, ತಂದೆ ಹೇಳಿದಾಗೆ ಮಗ ಅವರಿಗೆ ಒಂದು ನರ್ಸ್ ಮಾಡಿ ಕೊಟ್ಟಿದ್ದಾರೆ, ಮತ್ತೆ ಬೆಳಿಗ್ಗೆ ಹೋಗಿ ಕೇಳ್ತಾರೆ ಏನ್ ಬೇಕು, ಎಲ್ಲ ಸರಿ ಉಂಟಲ್ಲ ಅಂತ. ಸಾಯಂಕಾಲ ಬಂದ ಮೇಲೆ ಕೇಳ್ತಾರೆ ಎಲ್ಲ ಸರಿಯಲ್ಲ ಸರಿ. ಆದ್ರೆ ಅವರಿಗೆ ಅಸಹನೆ, ಇವರ ಹೆಂಡತಿಯೂ ಬೈಯೋದು, ಏನು ನಮ್ಗೆ ಕೊಡ್ಲೇ ಇಲ್ಲ ಅಂತ ಅವ್ರು ಹೇಳುದು ಬಂದವ್ರ ಹತ್ರ ಎಲ್ಲ, ನಮ್ಮನ್ನು ಸರಿಯಾಗಿ ನೋಡೋದಿಲ್ಲ ಅಂತ ಆ ತಂದೆ ಹೇಳೋದು. ಇದು ಇವರಿಗೆ ಬಹಳ ಇನ್ಸಲ್ಟ್ ಆಗ್ತದೆ, ಇದು ಬಹಳ ಸಮಸ್ಯೆ ಆಗ್ತದೆ. ಕಡೆಗೆ ಅವರು ಒಂದು ತಿರುಗಾಟಕ್ಕೆ ಕಾಶಿಗೆ ಹೋದಂತಹ ಸಂದರ್ಭದಲ್ಲಿ ಈ ಪ್ರೊಫೆಸರ್ ಡಾಕ್ಟರ್ ಸುಬ್ರಹ್ಮಣ್ಯಂ ಅಂತಕ್ಕಂತಹ ವ್ಯಕ್ತಿ ಸಿಗ್ತಾರೆ. ಆಗ ಎಲ್ಲ ಕುಶಲೋಪರಿ ಮಾತಾದ್ಮೇಲೆ ಸಮಸ್ಯೆ ಇವರದ್ದು ಹೇಳ್ತಾರೆ, ನಮ್ಗೆ ಇಂತಿಂತಹ ಒಂದು ಸಮಸ್ಯೆ ಇದೆ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನೀನು ಅವರನ್ನ ಜಸ್ಟ್ ಕಾಂಟ್ಯಾಕ್ಟ್ ಮಾತ್ರ ಆಗಿದ್ದಿ, ನೀನು ಕನೆಕ್ಟ್ ಆಗ್ಲಿಲ್ಲ. ಕನೆಕ್ಟ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ನೀನು ಅವರ ಕೈ ಹಿಡಿದು ಮಾತಾಡಿಸ್ಬೇಕು, ಏನಾದ್ರೂ ಅವರಿಗೆ ಒಂದು ಎರಡು ತುತ್ತು ಅನ್ನವನ್ನು ಕೊಡಬೇಕು, ಅವರಿಗೆ ಸ್ನಾನಕ್ಕೆ ಸಹಕರಿಸಬೇಕು. ಇಂತಹ ಕೆಲಸವನ್ನ ನೀನು ಮಾಡಿದ್ರೆ ನೀ ಖಂಡಿತ ಕನೆಕ್ಟ್ ಆಗ್ತಿ. ಹಾಗೆ ಇವರು ಮನೆಗೆ ಹೋಗಿ ತಂದೆ ಹತ್ರ ಕೂತ್ಕೊಂಡು ಮಾತಾಡೋದು, ತಂದೆಗೆ ಎರಡು ತುತ್ತು ಅನ್ನವನ್ನು ಕೊಡೋದು, ಕಡೆಗೆ ತಂದೆಗೆ ಸ್ನಾನಕ್ಕೆ ಸಹಕರಿಸುವುದು, ತಂದೆ ಎಲ್ಲಾ ಕೆಲಸಗಳಲ್ಲಿ ಸಹಕಾರ್ಯವನ್ನ ಇವನು ವಹಿಸಲಿಕ್ಕೆ ಪ್ರಾರಂಭ ಆದ ಮೇಲೆ ಇವನ ಸಮಸ್ಯೆ ಬಗೆಹರಿಸ್ತದೆ. ಆದ್ರಿಂದ ನಾವು ಯಾವಾಗಲೂ ಯಾರು ಲೀಡರ್ ಆಗಿರ್ತೇವ ಬರೀ ಕಾಂಟ್ಯಾಕ್ಟ್ ಆಗೋದು ಸಾಧ್ಯ ಇಲ್ಲ, ನಾವು ಕನೆಕ್ಟ್ ಆಗಿರ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಉಲ್ಲೇಖಿಸಲು ಇಚ್ಛಿಸ್ತೇನೆ. ಹಾಗೆಯೇ ನಿಮ್ಮ ಗುರಿ, ನಿಮ್ಮ ಫೋಕಸ್ ಅದು ಯಶಸ್ಸಿನ ಕಡೆಗೆ ಇರಬೇಕು. ನೀವು ನಿಮ್ಮ ಕೊನೆಗೆ ಈಗ ಗೋಲ್ಡ್ ಅಪ್ರಿಸಿಯೇಷನ್, ನೆಕ್ಸ್ಟ್ ನೀವು ಪ್ಲಾಟಿನಮ್ ಅಪ್ರಿಸಿಯೇಷನ್ ಬರುವಂತ ನಿಮ್ಮ ಗುರಿ ಫೋಕಸ್ ಆಗಿರ್ಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ಇರುವೆಗಳು ಸಾಲು ಹೋಗ್ತಾ ಇರ್ತದೆ. ನೀವು ಇರುವೆಗಳ ಸಾಲಿಗೆ ಏನಾದರೂ ಅಡ್ಡ ಇಟ್ಟರೆ ಇರುವೆಗಳೇನ್ ಮಾಡ್ತವೆ? ಬದಿಯಿಂದ ಹೋಗ್ತವೆ, ಮೇಲಿಂದ ಹೋಗ್ತವೆ, ಕೆಳಗಿಂದ ಹೋಗ್ತವೆ, ಎಡೆಯಿಂದ ಹೋಗ್ತವೆ. ಒಂದು 5 ನಿಮಿಷ ತಡ ಆದರೂ ಕೂಡ ತಮ್ಮ ಗಮ್ಯ ಸ್ಥಾನವನ್ನ, ತಮ್ಮ ಗುರಿಯನ್ನ ಅವುಗಳು ತಲುಪಿಯೇ ತಲುಪ್ತವೆ. ಆದ್ರಿಂದ ನಾವು ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆ ಗುರಿ ಹತ್ರ ಆ ಇರುವೆಗಳು ಫೋಕಸ್ ಆಗಿರ್ತದೆ. ಹಾಗೆ ಇವತ್ತು ಇನ್ಫೋಸಿಸ್ ಇದೆ, ಲಕ್ಷಾಂತರ ಕೆಲಸಗಾರರಿದ್ದಾರೆ, ಮಿಲಿಯಾಂತರ ಸಂಬಳ ಬರ್ತಾ ಇದೆ. ಅದೇ ರೀತಿ ಕೊಕೋ ಕೋಲಾ ಇದೆ, ಲಕ್ಷಾಂತರ ಕೆಲಸಗಾರರು, ಮಿಲಿಯಾಂತರ ಸಂಬಳ. ಮೈಕ್ರೋಸಾಫ್ಟ್, ರಿಲಯನ್ಸ್, ಟಾಟಾ ಎಲ್ಲ ಲಕ್ಷಾಂತರ ಕೆಲಸಗಾರರು, ಎಷ್ಟೋ ಮಿಲಿಯಾಂತರ ಕೋಟ್ಯಾಂತರ ಸಂಬಳ. ಆದ್ರೆ ಇವತ್ತು ರೊಟೇರಿಯನ್ಸ್ ಕೂಡ ಲಕ್ಷಾಂತರ ಜನ ಇದ್ದಾರೆ. ಆದ್ರೆ ಒಂದು ನಯಾ ಪೈಸೆ ಸಂಬಳ ತಕೊಳ್ಳೋದಿಲ್ಲ ರೊಟೇರಿಯನ್ಸ್. ಇವರು ಟ್ಯೂಷನ್ ಕೊಟ್ಟು, ದೇಣಿಗೆಯನ್ನು ಕೊಟ್ಟು ಇನ್ನೊಬ್ಬರ ಒಂದು ಕಣ್ಣಲ್ಲಿ ಹೊಳಪನ್ನ ಇವತ್ತು ಕಾಣ್ತಾರೆ. ಒಂದು ಸಾಮಾಜಿಕ ಗುಣವನ್ನ ಅವರು ಮೈಗೂಡಿಸಿಕೊಂಡು ಇವತ್ತು ಆ ಒಳ್ಳೆಯ ಒಂದು ಸಂಭ್ರಮವನ್ನ ಪಡ್ತಾರೆ. ಇವತ್ತು ನಾವು ಸಂತೋಷ ಕೂಟವನ್ನು ಮಾಡ್ತೇವೆ, ನಾವು ಸಂಭ್ರಮಿಸುವುದು, ಅದು ನಾವು ಮಾಡಿದ ಒಳ್ಳೆಯ ಕೆಲಸಕ್ಕೆ ನಾವು ಸಂಭ್ರಮಿಸುವುದು ಸಂತೋಷ ಕೂಟ ಅಂತ ಹೇಳಿದ್ರೆ. ಹಾಗೆ ಇವತ್ತು ನಿಮ್ಮ ಈ ಒಂದು ಹುದ್ದೆ, ನಿಮ್ಮ ಅಧಿಕಾರ, ನಿಮ್ಮ ಅವಕಾಶ, ನಾವು ಯಾರು ಬದಲಾದರೂ ಕೂಡ ರೋಟರಿಯ ಜೀವನವನ್ನ ಬದಲಿಸತಕ್ಕಂತಹ ಧ್ಯೇಯ ಇದು ಬದಲಾಗೋದಿಲ್ಲ. ರೋಟರಿ ಇವತ್ತು, ನಿನ್ನೆಯೂ ಪ್ರಸ್ತುತ, ಇವತ್ತು ಪ್ರಸ್ತುತ, ನಾಳೆಯೂ ಪ್ರಸ್ತುತ. ನಾವು ಮಾಡುವ ಕೆಲಸದಿಂದಾಗಿ ರೋಟರಿ ನಿರಂತರ ಇದು ಪ್ರಸ್ತುತ ಆಗಿರ್ತದೆ. ಅದರ ಒಟ್ಟಿಗೆ ನಮ್ಮ ನೂತನವಾದ ಧ್ಯೇಯ ಡೈವರ್ಸಿಟಿ, ಈಕ್ವಿಟಿ, ಇನ್ಕ್ಲೂಷನ್. ಡೈವರ್ಸಿಟಿ ಅಂದ್ರೆ ವೈವಿಧ್ಯತೆ, ವಿವಿಧತೆ ಅಲ್ಲ. ನಮ್ಗೆ ವೈವಿಧ್ಯಮಯವಾದಂತಹ ಜನರು ನಮ್ಗೆ ಬೇಕಾಗಿದೆ, ಮುಖ್ಯವಾಗಿ ಮಹಿಳೆಯರು. ನೀವು ಆ ಸಾಧನೆಯನ್ನ ಈಗಾಗಲೇ ಮಾಡಿದ್ದೀರಿ. 35% ಬಹುಶಃ ನಮ್ಮ ಜಿಲ್ಲೆಯಲ್ಲೇ ಅತ್ಯಂತ ಹೆಚ್ಚು ಮಹಿಳೆಯರನ್ನು ಹೊಂದಿರತಕ್ಕಂತಹ ಒಂದು ಸಂಸ್ಥೆ ಗೋಣಿಕೊಪ್ಪ ರೋಟರಿ ಕ್ಲಬ್ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಕಂಗ್ರಾಚುಲೇಷನ್. ಡೈವರ್ಸಿಟಿ ಇಲ್ಲಿ ಪಾಲನೆ ಆಗ್ತಾ ಇದೆ. ಅದೇ ರೀತಿ ಈಕ್ವಿಟಿ, ಸಮಾನವಾದಂತಹ ಪಾಲುದಾರಿಕೆ, ಸಮಾನವಾದಂತಹ ಪ್ಲಾಟ್ಫಾರ್ಮ್. ಇವತ್ತು ಯಾರು ಹೊಸ ಸದಸ್ಯರಿದ್ದಾರೆ, ಯಾರು ಹೊಸಬರಿದ್ದಾರೆ, ಅವರಿಗೆ ಹೆಚ್ಚು ಅವಕಾಶ ಕೊಡಿ. ಇವತ್ತು ಡಿರೆಕ್ಟರ್ಸ್ ಇರ್ಬೋದು, ಯಾರೂ ಇರ್ಬೋದು, ಸ್ಥಾನ ಮಾನ್ಯತೆಯನ್ನ ಕ್ಲಬ್ ಅಲ್ಲಿ ನೀವು ಹೊಸ ಸದಸ್ಯರಿಗೆ ಕೊಟ್ರೆ ಅಲ್ಲಿ ಈಕ್ವಿಟಿ ಪಾಲನೆ ಆಗ್ತದೆ. ಈ ಕ್ಲಬ್ ಕಾಯಮಾಗಿ ಇದು ಇನ್ನಷ್ಟು ಸಬಲ ಆಗ್ತದೆ. ಇದರಿಂದ ಸೇರ್ಪಡೆ, ಇನ್ಕ್ಲೂಷನ್ ತನ್ನಷ್ಟಕ್ಕೆ ಆಗ್ತದೆ ಹೇಳ್ತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.